ಏಪ್ರಿಲ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತೈದು. ಕೋಲಾರದ ಎ ಪಿ ಎಂ ಸಿ ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂಥ ಕೆ ಎನ್ ಎನ್ ಮಂಡಿ ಮಾಲೀಕರಾದ ಕೆ ಎನ್ ಪ್ರಕಾಶ್ ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತು ನಾಟಿ ಟೊಮಾಟೊ, ಜ್ಯೂಸ್ ಟೊಮಾಟೊ ಐವತ್ತು ರೂಪಾಯಿ ಆಗಿದೆ. ಜ್ಯೂಸ್ ಸ್ವಲ್ಪ ಡೌನ್ ಆಗ್ತಾ ಇದೆ. ಸ್ವಲ್ಪ ಮೀಡಿಯಂ ಎಲ್ಲ ಎಪ್ಪತ್ತು ರೂಪಾಯಿಂದ ನೂರು ರೂಪಾಯಿವರೆಗೂ ಆಗಿದೆ. ಇನ್ನೊಂದು ಫೈನ್ ಕ್ವಾಲಿಟಿ ಬಂದು ನೂರ ಐವತ್ತು ರೂಪಾಯಿ ಟಾಪ್ ಆಗಿದೆ.
ರೂಪಾಯಿ ನೂರ ಐದು, ನೂರ ಐದು, ನೂರ ಐದು ರೂಪಾಯಿ, ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರ ಹದಿನೈದು, ಹದಿನೈದು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ, ನೂರ ಇಪ್ಪತ್ತೈದು, ನೂರ ಇಪ್ಪತ್ತೈದು, ಮೂವತ್ತು ರೂಪಾಯಿ, ನೂರ ಮೂವತ್ತು, ಮೂವತ್ತು, ಮೂವತ್ತು ರೂಪಾಯಿ.
ಸೀಡ್ ಬಂದು ನೂರ ಇಪ್ಪತ್ತು, ನೂರ ಮೂವತ್ತು ಚ- ಸ್ವಲ್ಪ ಸುಮಾರಾಗಿರೋದಾಗಿದೆ. ಒಂದು ಇನ್ನೂರ ಇಪ್ಪತ್ತು, ಇನ್ನೂರ ಮೂವತ್ತು ಫೈನ್ ಕ್ವಾಲಿಟಿ ಆಗಿದೆ.
ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಇನ್ನೂರ ಹತ್ತು ರೂಪಾಯಿ, ಇನ್ನೂರ ಹದಿನೈದು ರೂಪಾಯಿ, ಇನ್ನೂರ ಹದಿನೈದು, ಹದಿನೈದು ರೂಪಾಯಿ.
ಏನ್ ಸ್ವಲ್ಪ ಮಾಲಲ್ಲಿ ಕ್ವಾಲಿಟಿ ಬರ್ತಾ ಇಲ್ಲ. ಮಳೆ ಅಲ್ಲಿ ಇಲ್ಲಿ ಸ್ವಲ್ಪ ಮಳೆ ಆಗ್ತಾ ಇರೋದು, ಬಿಸಿಲು ಜಾಸ್ತಿ ಆಗಿ ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದೆ. ಹಂಗಾಗಿ ಪೊಸಿಷನ್ ಮತ್ತೆ ಡೌನ್ ಆಗೋದಕ್ಕೆ ಕಾರಣ ಆಗ್ತಾ ಇದೆ. ಮುಂದೆ ಸ್ವಲ್ಪ ಮಳೆಗಳಾಗಿ ಒಂದನೇ ತಾರೀಕು ಮೇಲೆ ಸ್ವಲ್ಪ ಚೇತರಿಸ್ಕೊಳ್ಳೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.